ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರಾ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9 ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನಕ್ಕೆ ಹತ್ತಾರು ಕಾರಣ ಇರುತ್ತೆ. ಆದ್ರೆ ಈ ಹಿಂದೆ ಬಂಜೇತನಕ್ಕೆ ಮಹಿಳೆಯೇ ಕಾರಣ ಅಂತ ದೂಷಣೆ ಮಾಡಲಾಗ್ತಾ ಇತ್ತು. ಆದ್ರೆ ಮಹಿಳೆಯರಷ್ಟೇ ಪುರುಷರಲ್ಲೂ ಕೂಡ ಪುರುಷನೂ ಕೂಡ ಕಾರಣನಾಗಿರ್ತಾನೆ. ಅನೇಕ ಬಾರಿ ಪುರುಷರಲ್ಲಿನ ಸಮಸ್ಯೆಯಿಂದಾಗಿ ದಂಪತಿ ಮಕ್ಕಳನ್ನ ಪಡೆಯುವಲ್ಲಿ ವಿಫಲರಾಗ್ತಾರೆ. ಹೀಗಾಗಿ ಚಿಕಿತ್ಸೆಗೆ ತೆರಳುವಾಗ ದಂಪತಿಗಳಿಬ್ಬರೂ ಜೊತೆಗೆ ಹೋಗೋದು ಬಹಳ ಮುಖ್ಯ. ಇದರಿಂದಾಗಿ ಯಾರಲ್ಲಿ ಸಮಸ್ಯೆ ಇದೆ ಅನ್ನೋದು ಸ್ಪಷ್ಟವಾಗಿ ತಿಳಿಯುತ್ತೆ. ಮದ್ಯಪಾನ, ಧೂಮಪಾನ ಸೇರಿದಂತೆ ಅನೇಕ ಕಾರಣಗಳಿಂದ ಪುರುಷರು ಬಂಜೇತನವನ್ನ ಎದುರಿಸ್ತಾ ಇರ್ತಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೆ ಆರೈಕೆಗಳಿಂದ ಈ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಬಹುದು. ಹಾಗಾದ್ರೆ ಗರ್ಭ ಧರಿಸೋದಕ್ಕೆ ಸಮಸ್ಯೆ ಅಥವಾ ತಡವಾಗುವಿಕೆಗೆ ಕಾರಣ ಏನು? ಹೆಣ್ಣು ಮಕ್ಕಳನ್ನ ಬಾಧಿಸುವ ಈ ಸಮಸ್ಯೆಗೆ GarbhaGudi IVF ಸೆಂಟರ್ನಲ್ಲಿ ಖಂಡಿತ ಪರಿಹಾರ ಇದೆ. ಈ ಬಗ್ಗೆ ಮಾಹಿತಿ ನೀಡೋಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲಾಗಿ ಈ ಸಮಸ್ಯೆ ಬಹಳ ಸಾಮಾನ್ಯ ಅನ್ನುವಷ್ಟರ ಮಟ್ಟಿಗೆ ಆಗಿ ಹೋಗಿದೆ. ಎಷ್ಟೋ ಎಮೋಷನಲ್ ಸ್ಟೋರಿಗಳನ್ನ ನೀವು ನಿಮ್ಮ ಹಾಸ್ಪಿಟಲ್ನಲ್ಲಿ ಕೇಳಿರ್ತೀರಾ. ಒಂದು ಫ್ಯಾಮಿಲಿ ಕಂಪ್ಲೀಟ್ ಆಗೋದು ಯಾವಾಗ, ಹೇಗೆ, ಎಷ್ಟು ಮುಖ್ಯವಾಗಿರುತ್ತೆ ಮಗುವಿನ ಆಗಮನ ಅಂತ?
ಆ್ಯಕ್ಚುಲಿ ನೀವು ಕೇಳಿರ್ಬೋದು, ಮುಂಚೆ ನಮ್ಮ ಹಿರಿಯರೆಲ್ಲ ಯಾವ್ಯಾವ್ದು ಯಾವ್ಯಾವ ಸೀಸನಲ್ಲಿ ಆಗಬೇಕು, ಯಾವಾಗ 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 ಬೇಕು ಆ ಟೈಮಲ್ಲೇ ಆಗಬೇಕು, ಅದನ್ನು ಮುಗಿಸ್ಕೊಳ್ಳಿಲ್ಲ ಅಂದರೆ ಕಷ್ಟಪಡ್ತೀರಾ ಅಂತ ತುಂಬ ಜನ ಹೇಳೋರು ಹಿರಿಯರು. ಸೊ ಅದನ್ನು ನಾವಿವಾಗ ಕಂಪ್ಲೀಟಾಗಿ ತಿರುಚು ಮುರುಚು ಮಾಡಿಬಿಟ್ಟಿದ್ದೀವಿ. ಸೊ ಮ್ಯಾರೇಜ್ ಆಗೋದೇ ಯಾವಾಗಲೂ ಆಗೋದು, ಮಗು ಪ್ಲ್ಯಾನ್ ಮಾಡೋದೇ ಯಾವಾಗೂ ಆಗೋದು. ಸುಮಾರು ನಾನೊಂದು 10 ಜನ ಹೊಸ ಪೇಷಂಟ್ಸ್ನ ನೋಡಿದ್ರೆ ಪರ್ ಡೇ 8 ಜನ 38 years 40 years cross ಆಗಿಬಿಟ್ಟಿರ್ತಾರೆ. ಸೊ ಇವಾಗ ಪ್ಲ್ಯಾನ್ ಮಾಡೋದೇ ತುಂಬ ಲೇಟಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ತುಂಬ ಜನಕ್ಕೆ ಇವಾಗ ನಾವು ಫ್ಯಾಮಿಲಿ ಕಂಪ್ಲೀಟ್ ಮಾಡ್ಕೋಬೇಕು ಅಂದರೆ ನಾವು ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಇರಬೇಕು. ಇವಾಗ ಮಗು ಬಂದರೆ ನಮಗೆ ತುಂಬ ಒಂಥರ ಒತ್ತಡ ಆಗ್ಬಿಡುತ್ತೆ, ಫೈನಾನ್ಷಿಯಲಿ ತುಂಬ ಕ್ರಂಚ್ ಆಗುತ್ತೆ ಅಂತಾರೆ. ಏನಕ್ಕೆ ಅಂತ ಕೇಳಿದ್ರೆ, ಆ ಮಗುಗೋಸ್ಕರ ಏನು ಅಷ್ಟು ದುಡ್ಡು ಎತ್ತಿಡ್ತೀರಾ ಅಂತ ಕೇಳಿದ್ರೆ ಅವ್ರು ಹೇಳೋದು, ಆ ಮಗು ಸಾಕ್ಲಿಕ್ಕೆ ಎಜುಕೇಷನ್ಗೆ ಸಿಕ್ಕಾಪಟ್ಟೆ ದುಡ್ಡಿಡ್ಬೇಕು, ಇವಾಗೆಲ್ಲ ನಾವು ಆ ಸ್ಟೇಟಲ್ಲಿ ಇಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರು ಒಂದು ಅರ್ಥಕೊಳ್ಳಲ್ಲ, ಅವ್ರ ಏಜ್ ತುಂಬ ಫಾಸ್ಟಾಗಿ ಟಿಕ್ ಆಗ್ತಿರತ್ತೆ ಬಾಂಬ್ ಥರ.
ಹೌದು.
ಸೊ ಲಾಸ್ಟ್ ಒಂದು ವೀಕಲ್ಲಿ ನಾನು 41 ಇಯರ್ ಲೇಡೀಸ್ ಎಷ್ಟು ಜನ ನೋಡಿದೆ ಅಂದರೆ, ಮ್ಯಾರೇಜ್ ಆಗಿ 12 ಇಯರ್ಸ್ ಆಗಿದೆ, 31ಕ್ಕೆ ಮದುವೆ ಆಗಿದ್ದಾರೆ, ಈಗ 43ಗೆ ಬಂದಿದ್ದಾರೆ. ಬಟ್ ಅವ್ರಿಗೆ ಅರಿವೇ ಇಲ್ಲ, ಏಜ್ ಟಿಕ್ ಆಗ್ತಿದೆ, ನನ್ನ ರಿಸರ್ವ್ ಕಮ್ಮಿ ಆಗ್ತಿದೆ, ನ್ಯಾಚುರಲ್ ಆಗಾಗ್ಲಿ ನ್ಯಾಚುರಲ್ ಆಗಾಗ್ಲಿ. ತುಂಬಾ ಜನ ಡಾಕ್ಟರ್ಸ್ IUI ಕೂಡ ಹೇಳಿದ್ದಾರೆ, ಬಟ್ ಅವ್ರು ಹೋಗೇ ಇಲ್ಲ. ನಾವು IUI ಆದ್ರೂ ಮಾಡಿಸ್ಕೊಳ್ಳಲ್ಲ, ನಮ್ಗೆ ನ್ಯಾಚುರಲ್ ಆಗಿ ಆಗ್ಬೇಕು. ಆಮೇಲೆ ಬೇರೆ ಯಾರಿಗೋ ಕಂಪೇರ್ ಮಾಡ್ಕೊಳ್ತಾಳೆ, ಅವ್ರಿಗಾಗಿದೆ, ನನ್ಗೆ ಯಾಕಾಗಲ್ಲ, ಅವ್ರಿಗಿನ್ನೂ ಪ್ರಾಬ್ಲಮ್ಸ್ ಇದೆ, ಅವ್ರಿಗಾಗಿದೆ, ನನ್ಗೆ ಯಾಕಾಗಲ್ಲ, ಆ ಥರ ಕಂಪೇರ್ ಮಾಡ್ಕೊಂಡೆ ತುಂಬಾ ಏಜ್ ಮುಗಿಸ್ಬಿಡ್ತಾರೆ. ಸೊ ಯಾವಾಗ ಮದುವೆ ಆಗಿ 1 ಇಯರ್ ಆಗಲಿ 2 ಇಯರ್ ಆಗಲಿ ಅವ್ರಿಗೆ ಫ್ಯಾಮಿಲೀಸ್ ಕಂಪ್ಲೀಟ್ ಆಗಲಿಲ್ಲ ಅಂದ್ರೆ ಆದಷ್ಟು ಬೇಗ ನೀವು ಹೇಳ್ದಂಗೆ ಹಸ್ಬೆಂಡ್ ವೈಫ್ ಒಟ್ಟಿಗೆ ಹೋಗಿ ತಪಾಸಣೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಪ್ಲಾನ್ ಮಾಡ್ಬೋದು.
ಎಸ್ ಡಾಕ್ಟರ್, ಇವಾಗ ಎಲ್ಲರೂ ಗೊತ್ತಿರೋ ಹಾಗೆ ಸಮಸ್ಯೆ ಇಬ್ಬರಲ್ಲೂ ಕೂಡ ಇರಬಹುದು ಅನ್ನುವಂಥದ್ದು, ಯಾರ ದಂಪತಿಯಲ್ಲಿ ಗಂಡನಿಗಾದ್ರೂ ಇರ್ಬೋದು, ಹೆಂಡತಿಗಾದ್ರೂ ಇರ್ಬೋದು ಅಂತ. ಬಹಳ ಮುಖ್ಯವಾಗಿ ಹೆಣ್ಮಕ್ಳಲ್ಲಿ ಏನೇನು ಸಮಸ್ಯೆಗಳು ಕಂಡು ಬರುತ್ತೆ ಡಾಕ್ಟರ್?
ತುಂಬಾ ಇಂಪಾರ್ಟೆಂಟ್ ಇದು, ಅವ್ರಿಗೆ ಗೊತ್ತಿರಬೇಕು. ನಾವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಸುಂದರವಾಗಿದ್ದೀವಿ, ಹೆಲ್ತಿ ಆಗಿದ್ದೀವಿ ಅಂದ ತಕ್ಷಣ ನಮ್ಗೆ ಒಳಗಡೆ ಪ್ರಾಬ್ಲಮ್ಸ್ ಇಲ್ಲ ಅಂತ ಇಲ್ಲ ಅಲ್ಲ. ಸೊ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಾಗ, ಸ್ಕ್ಯಾನ್ ಮಾಡಿಸ್ಕೊಂಡಾಗ್ಲೇ ನನಗೆ ಗರ್ಭಕೋಶ ಪ್ರಾಬ್ಲಮ್ ಇದೆಯಾ, ಅಂಡಕೋಶದಲ್ಲಿ ತೊಂದರೆ ಇದೆಯಾ ಅಂತ ಗೊತ್ತಾಗೋದು. ಸೊ ಅವ್ರಿಗೆ ಅಕಸ್ಮಾತ್ ಮುಟ್ಟಿನ ಸಮಸ್ಯೆ ತುಂಬಾ ಇದೆ, ಮಂತ್ಲಿ ಮಂತ್ಲಿ ಆಗ್ತಿಲ್ಲ, 3 ಮಂತ್ಸ್ 6 ಮಂತ್ಸ್ ಆದ್ರೂ ಒಬ್ಬೊಬ್ರಿಗೆ ಆಗ್ತಿರಲ್ಲ. ಆಮೇಲೆ ಎಷ್ಟೋ ಜನ ತುಂಬಾ ಹೆಲ್ತಿಯಾಗಿ ಕಾಣ್ತಿರ್ತಾರೆ, ಅವ್ರಿಗೆ AMH value ಮಾಡಿಸಿದಾಗ ತುಂಬಾ ಲೋ ಬರುತ್ತೆ, ಅವ್ರಿಗೆ ಎಗ್ ರಿಸರ್ವೇ ಇರಲ್ಲ. ಇವಾಗಂತೂ ನಾನು ತುಂಬಾ ಜನದ ನೋಡ್ತಿದ್ದೀವಿ, ನಾವೆಷ್ಟು ಕೆಮಿಕಲ್ಸ್ ಯೂಸ್ ಮಾಡ್ತೀವಿ ಬಾಡಿ ಮೇಲೆ, ಅದಕ್ಕೆ ಕರೆಕ್ಟಾಗಿ ನಮ್ದು ರಿಸರ್ವ್ಸ್ ಕಮ್ಮಿ ಆಗ್ತಾ ಇದೆ. ಇಂಡಿಯನ್ ಫಿಮೇಲ್ಸ್ ಅಲ್ಲಂತೂ ತುಂಬಾ ಜಾಸ್ತಿ. ಸೊ AMH ಅಂತ ಒಂದು ಟೆಸ್ಟು ತುಂಬಾ ಒಳ್ಳೆ ಟೆಸ್ಟ್ ಅದು. ಎಲ್ಲರೂ ಒಂದು ಆಕ್ಚುಲಿ ಏನಾರ ಗೌರ್ಮೆಂಟ್ ಪ್ರೋಗ್ರಾಮ್ ಬಂದು ಎಲ್ಲರಿಗೂ ಒಂದು ಫ್ರೀ ಟೆಸ್ಟ್ ಆಗ್ಬಿಟ್ರೆ AMH ಅಂತ ಸುಮಾರು ಜನಕ್ಕೆ ಗೊತ್ತಾಗತ್ತೆ ಅವ್ರದ್ದು ರಿಸರ್ವ್ಸ್ ಕಮ್ಮಿ ಆಗ್ತಿದೆ ಅಂತ. ಅಕಸ್ಮಾತ್ ಲೇಡೀಸ್ಗೆ ಹಾಸ್ಪಿಟ್ಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಒಂದು AMH test ಮಾಡಿಸ್ಕೊಳ್ಳಿ. ಅದೇನಾರ 1 ಕೆಳಗಡೆ ಬರ್ತಿದೆ ಅಂದ್ರೆ ತುಂಬಾ ಬೇಗ ಹೋಗಿ ಡಾಕ್ಟರ್ ಸಲಹೆ ಪಡೀಲಿ. ಒಂದು 23 ವರ್ಷದವ್ರು ಬಂದಿದ್ರು, ಅವ್ರಿಗೆ ಮಗು ಆಗಿಲ್ಲ, 3 ಇಯರ್ಸ್ ಆಗಿದೆ. ಅವ್ರದ್ದು AMH ಮಾಡಿಸ್ಕೊಂಡಾಗ 0.05 ಇರ್ಬೇಕಾಗಿರೋದು 1.5 ಮೇಲೆ ಆ ಏಜಲ್ಲಿ.
ಓಕೆ.
ಸೊ ಇಷ್ಟು ಲೋ ಆದ್ರೂ ನಮ್ಗೆ ಗೊತ್ತೇ ಆಗಿರಲ್ಲ. ಇವಾಗ್ಲೂ ಕೂಡ ಅವ್ರಿಗೆ ಆಕ್ಸೆಪ್ಟೆನ್ಸ್ ಲೆವೆಲ್ ಇರಲ್ಲ. ಸೊ ಆದಷ್ಟು ಅವ್ರು ಒಳಗಡೆ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ಮಾತಾಡಿ ತಪಾಸಣೆ ಮಾಡ್ಕೊಂಡಾಗ ಹಸ್ಬೆಂಡ್ ಅಲ್ಲಿ ಪ್ರಾಬ್ಲಮ್ ಇದೆಯಾ, ವೈಫ್ ಅಲ್ಲಿ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಾಗತ್ತೆ. ಅದಕ್ಕೆ ತಕ್ಕನಾಗಿ ಅವ್ರಿಗೆ ಟ್ರೀಟ್ಮೆಂಟ್ಸ್ ಕೊಡ್ಬೋದು.
ಎಸ್ ಡಾಕ್ಟರ್, ಇವಾಗ ಸಮಸ್ಯೆ ಇದೆ, ಮಕ್ಕಳಾಗೋದಕ್ಕೆ ಪ್ರಾಬ್ಲಮ್ ಇದೆ ಅನ್ನೋದನ್ನ ಕಂಡು ಹಿಡಿಯೋದೇ ಲೇಟ್ ಆಗ್ಬಿಟ್ರೆ ತುಂಬಾ ಸಮಸ್ಯೆ ಆಗ್ಬೋದಾ ಮುಂದಿನ ದಿನ ಹೇಗೆ?
ಖಂಡಿತ. ತುಂಬಾ ದಿನ ನೀವು ಕಳೆದ್ಬಿಟ್ಟಂಗೆನೆ, ಫಾರ್ ಎಕ್ಸಾಂಪಲ್ ಒಂದು ಫೈಬ್ರಾಯ್ಡ್ ಇರುತ್ತೆ, ಅದು 2.5 ಸೆಂಟಿಮೀಟರ್ ಇರೋದು, ನಾನೊಂದು 5 ವರ್ಷ ಬಿಟ್ಬಿಟ್ರೆ ಅದು 5 ಸೆಂಟಿಮೀಟರ್ 7 ಸೆಂಟಿಮೀಟರ್ ಆಗೋಗಿರುತ್ತೆ.
ಕರೆಕ್ಟ್.
ನಾನೊಂದು ಲೇಡಿನ ನೋಡಿದೆ ನಿನ್ನೆ, ಮಲ್ಟಿಪಲ್ ಫೈಬ್ರಾಯ್ಡ್ ಇದೆ ಯೂಟ್ರಸ್ ಅಲ್ಲಿ, ಎಲ್ಲ 9 ಸೆಂಟಿಮೀಟರ್ ಇದೆ, ಇಷ್ಟು ದಪ್ಪ ದಪ್ಪ.
ಓಕೆ.
ಸೊ ಬಾಲ್ ಸೈಜ್ ಆಗ್ಬಿಟ್ಟಿದ್ದಾಗ ಅವ್ರ ಗರ್ಭಕೋಶದಲ್ಲಿ ಜಾಗನೇ ಇರಲ್ಲ ಭ್ರೂಣ ಅಂಟ್ಕೊಳ್ಳೋದಕ್ಕೆ. ಸೊ ಅವ್ರಿಗೆ ತುಂಬಾ ತಿಳಿ ಹೇಳ್ತಾ ಇದ್ದೀನಿ, ಬಟ್ ಅವ್ರಿಗೆ ಏನ್ ಗೊತ್ತಾ, ಪೀರಿಯಡ್ಸ್ ಆದಾಗ ಸಿಕ್ಕಾಪಟ್ಟೆ ಬ್ಲೀಡಿಂಗು 10 ದಿನ ಹೋಗುತ್ತಂತೆ. ಅವ್ರ ಪಕ್ಕದ ಮನೆಯವ್ರನ್ನೆಲ್ಲ ಕೇಳಿದಾಗ ಕಷಾಯ ಕುಡಿ, ನಾರ್ಮಲ್ ಇದು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ.
ಓಕೆ ಓಕೆ.
ಹಿಮೋಗ್ಲೋಬಿನ್ 5 ಗ್ರಾಮ್ಸ್ ಆಗಿದೆ. ನಾರ್ಮಲ್ ಇರಬೇಕಾಗಿದ್ದು 11 ಲೇಡೀಸ್ಗೆ 5 ಆಗೋಗಿದೆ. ಸೊ ಎಷ್ಟು ಜಾಸ್ತಿ ಅವ್ರಿಗೆ ರಕ್ತಸ್ರಾವ ಆಗ್ತಾ ಇದೆ ಅಂದ್ರೆ ದೇಹದಲ್ಲೆಲ್ಲ full vitamin deficiency, iron deficiency ಆಗ್ತಿದೆ. ಗರ್ಭಕೋಶದಲ್ಲಿ ಫೈಬ್ರಾಯ್ಡ್ಸ್ ಕೂಡ ಬೆಳೀತಿದೆ. ಸೊ ನಾವು ಎಷ್ಟು ದಿನ ಆ ಥರ ಬಿಟ್ಬಿಡ್ತೀವೋ ಅಷ್ಟು ಜಾಸ್ತಿ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನಮಗೆ.
ಓಕೆ ಡಾಕ್ಟರ್, ಇವಾಗೆಲ್ಲ ಡಾಕ್ಟರ್ಸ್ ಮಲ್ಟಿ ಟಾಸ್ಕ್ ಮಾಡ್ಬೇಕಲ್ವಾ? ಒಂದು ಬಂಜೆತನ ನಿವಾರಿಸಬೇಕು, ಆಮೇಲೆ ಅವ್ರು ಕೊಡೋ ಕಾರಣಕ್ಕೆಲ್ಲ ನೀವು ಉತ್ತರ ಕೊಡ್ಬೇಕಾಗತ್ತೆ.
ಯಾ
ಲೈಫ್ ಸೆಟಲ್ ಆಗದೇನೆ ಹೇಗೆ ಡಾಕ್ಟರ್ ಈ ರೀತಿ ಮಕ್ಳು ಮಾಡ್ಕೊಡೋದು, ಅದಕ್ಕೋಸ್ಕರ ನಾವು ಮುಂದೂಡಿದ್ವಿ, ಇವಾಗ ಸಮಸ್ಯೆ ಆಗ್ತಾ ಇದೆ, ಏನ್ ಹೇಳ್ತೀರಾ ಅಂತ ನಿಮ್ಗೆ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಂಥ ದಂಪತಿಗಳಿಗೆ ಏನ್ ಹೇಳ್ತೀರಾ ನೀವು?
ಅದೇ ಲೈಫ್ ಸೆಟ್ಲ್ ಅಂದ ತಕ್ಷಣ ಅವ್ರಿಗೆ ಫೈನಾನ್ಷಿಯಲಿ ಅದೊಂದೇ ಮೈಂಡಲ್ಲಿ ಇರೋದು.
ಹೌದು.
ಆಕ್ಚುಲಿ ನನ್ನ ಪ್ರಕಾರ ಲೈಫ್ ಸೆಟ್ಲ್ ಅಂದ್ರೆ ನಿಮ್ದು ಫ್ಯಾಮಿಲಿ ಕೂಡ ಸೆಟ್ಲ್ ಆಗಬೇಕು, ಮ್ಯಾರೇಜ್ ಕೂಡ ಸೆಟ್ಲ್ ಆಗಬೇಕು, ರಿಲೇಶನ್ಶಿಪ್ ಸೆಟ್ಲ್ ಆಗಬೇಕು. ಅವ್ರಿಗೆ ಅವೆಲ್ಲ ಮೈಂಡಲ್ಲೇ ಇರಲ್ಲ. ನನಗೆ ಫೈನಾನ್ಷಿಯಲಿ ಸೆಟ್ಲ್ ಆಗಬೇಕು, ಆಮೇಲೆ ನಾನು ಮಾಡ್ಕೊಳ್ಳೋದು ಅಂತಾರೆ.
ಹಾ
ಬಟ್ ಅವ್ರಿಗೆ ಎಷ್ಟೊಂದು ಸತಿ ನಾವು ಈ ಥರ ಎಕ್ಸಾಂಪಲ್ಸ್ ಕೊಟ್ಬಿಟ್ಟು ತಿಳಿ ಹೇಳ್ತೀವಿ. ಆಮೇಲೆ ಮಿಕ್ಸ್ಡ್ ಎಮೋಷನ್ಸ್ ಅಂತ ತುಂಬಾ ಇರುತ್ತೆ ಚೈತ್ರ ಅವರೇ.
ಹ್ಮ್ ಹ್ಮ್ ಹ್ಮ್
ಪಾಪು ಬೇಕು, ಭಯ, ಪ್ರೆಗ್ನೆನ್ಸಿ ಆಗ್ಬಿಟ್ರೆ ನನ್ಗೇನು ಪ್ರಾಬ್ಲಮ್, ನಂದು ಫೋಬಿಯಾಗಳು ತುಂಬಾ ಇಟ್ಕೊಂಡಿರ್ತಾರೆ.
ಕರೆಕ್ಟ್. ಫೋಬಿಯಾ ಅದು.
ಆಮೇಲೆ ಅಕಸ್ಮಾತ್ ಆದ್ಮೇಲೆ ನಾನು ಸರಿಯಾಗಿ ನೋಡ್ಕೊಳ್ತೀನ, ನಮ್ಮ ಹಸ್ಬೆಂಡ್ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾರ, ಈ ತರ ಒಂಥರ ದ್ವಂದ್ವದಲ್ಲಿ ಇರ್ತಾರೆ, ಮಿಕ್ಸ್ಡ್ ಎಮೋಷನ್ಸ್ ಅಲ್ಲಿ ಇರ್ತಾರೆ. ಅಂಥವ್ರಿಗೆ ನಾವು ಫಸ್ಟ್ ಕೂಡಿಸ್ಕೊಂಡು ಹೇಳೋದು 20 to 30 ideal age, golden age, ಅದನ್ನ ದಾಟಬೇಡಿ.
hmm
ಆದಷ್ಟು ಒಂದು ಪ್ಲಾನ್ ಮಾಡ್ಕೊಂಡು ನಿಮ್ದೆಲ್ಲ ಪರ್ಫೆಕ್ಟ್ ಇದೆಯಾ ಆಮೇಲೆ ಮಾಡ್ಕೊಳ್ಳಿ.
ಹ್ಮ್
ಫೋಬಿಯಾ ಇದ್ರೆ ಒಂದು ಸೈಕ್ಯಾಟ್ರಿಸ್ಟ್ನ ಮೀಟ್ ಮಾಡಿ, ಸೈಕಾಲಜಿ ಕೌನ್ಸಿಲಿಂಗ್ ತಗೊಳ್ಳಿ, ಅದನ್ನೆಲ್ಲ ಹೇಳ್ಬಿಟ್ಟು ಕಳಿಸ್ತೀವಿ.
That's very important. ಹೇಗೆ ಡಾಕ್ಟರ್ ಸೈಕ್ಯಾಟ್ರಿಸ್ಟ್ ಮೀಟ್ ಆಗಬೇಕು, ಅದು ಹಂತ ಆಗಿರುತ್ತಾ ಟ್ರೀಟ್ಮೆಂಟ್ ಅದು?
ಮೆಂಟಲಿ ಎಮೋಷ್ನಲಿ ಮುಂಚೆ ನಾವು ಜಾಸ್ತಿ ಫೋಕಸ್ ಮಾಡ್ತಿರ್ಲಿಲ್ಲ. ಬಟ್ ನಾನು ಇವಾಗ ನೋಡ್ತಿರೋದು ಹೆಂಗಸರಲ್ಲಿ ತುಂಬಾ ಜಾಸ್ತಿ ಆಗಿದೆ ಈ ಫಿಯರು, ಫೋಬಿಯಾ, ನ್ಯೂರೋಸಿಸ್ಸು, ತುಂಬಾ ಒಂಥರ ದುಗುಡ, anxiety.
ಹಾ ಹಾ
So psychiatrist opinion psychologist ತಗೊಳ್ಳೋದು ಅಷ್ಟೇ ಇಂಪಾರ್ಟೆಂಟು, ನಿಮ್ಮ ಬಾಡಿ ನೋಡ್ಕೊಳ್ಳೋ ಅಷ್ಟೇ ಇಂಪಾರ್ಟೆಂಟು. ಎರಡೂ ಸಿಂಕಲ್ಲಿ ಹೋದ್ರೇನೆ ನಿಮ್ಗೆ ಒಳ್ಳೆ ರಿಸಲ್ಟ್ಸ್ ಬರೋದು.
ಓಕೆ ಓಕೆ ಡಾಕ್ಟರ್, ಇವಾಗ IVF ಆಗ್ಲೇಬೇಕು ಅಂತ ಒಂದು ದಂಪತಿಗೆ ಸಜೆಷನ್ ಕೊಟ್ಟಾಗ IVF ಮೂಲಕ ಮಾತ್ರನೇ ಮಕ್ಕಳಾಗುತ್ತೆ ಅನ್ನುವಂಥದ್ದು ಹೇಗೆ, ಯಾವ ರೀತಿಯಾಗಿರುತ್ತೆ ಡಾಕ್ಟರ್?
ಈಗ ಹಲವಾರು ಸಲ IUI ಮಾಡಿ ಫೇಲ್ ಆಗಿರುತ್ತೆ.
ಹ್ಮ್
ನ್ಯಾಚುರಲ್ ಆಗಿ ವರ್ಷಾನ್ಗಟ್ಲೆ ಟ್ರೈ ಮಾಡಿರ್ತಾರೆ, ಟ್ಯೂಬ್ಸ್ ಏನೋ ಬ್ಲಾಕ್ ಆಗೋಗಿರುತ್ತೆ, ಹಸ್ಬೆಂಡ್ಸ್ ಅಲ್ಲಿ ಏನೋ ತುಂಬಾ ವೀರ್ಯಾಣು ಕೊರತೆ ಇರುತ್ತೆ, ಅಂಥವ್ರಿಗೆ ಮಾತ್ರ ನಾವು IVF ಹೇಳೋದು.
ಹ್ಮ್ ಹ್ಮ್
ಅವಾಗ ಅವ್ರು ಬೇಡ ಅಂತ ಹೋಗ್ಬಿಟ್ರೆ ಇನ್ನೂ ಪ್ರಾಬ್ಲಮ್ಸ್ ದ್ವಿಗುಣ ಆಗುತ್ತೆ, ಅವ್ರಿಗೆ ರಿಸಲ್ಟ್ಸ್ ಕೂಡ ಬರ್ತಾ ಇರಲ್ಲ.
ಕರೆಕ್ಟ್.
ಆದಷ್ಟು ಡಾಕ್ಟರ್ ಹೇಳಿದ ತಕ್ಷಣ ಟ್ರಸ್ಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋದ್ರಲ್ಲಿ ಅವ್ರ ಫ್ಯಾಮಿಲೀಸೇ ಬೇಗ ಕಂಪ್ಲೀಟ್ ಆಗುತ್ತೆ, ವೆಯ್ಟ್ ಮಾಡೋದು ಬೇಡ ಅಂತ ನನ್ನ ಸಲಹೆ.
ಓಕೆ ಡಾಕ್ಟರ್, ಇನ್ನು IUI ನಲ್ಲಿ ಯಾವುದಾದ್ರೂ ಆಫರ್ಸ್ಗಳಿದೆಯಾ ಈಗ ಗರ್ಭಗುಡಿಯಲ್ಲಿ?
ಹಾ, ಇದು ಫೆಬ್ರವರಿ ಮಂತ್ ಅಂದ ತಕ್ಷಣ ನಿಮ್ಗೆ ಜ್ಞಾಪಕ ಬರೋದೇನು? Valentine's Day.
Valentine's Day ಬರ್ತಾ ಇದೆ.
So Valentine's Day offer ಅಂತ ನಾವು ಗರ್ಭಗುಡಿಲಿ ತುಂಬಾ ವರ್ಷದಿಂದ ಹೇಳ್ತಾ ಇದ್ದೀವಿ.
ಹ್ಮ್
ಸೊ ಹೇಗೆ ಪ್ರೀತಿ ಪ್ರೇಮದ ಸಂಕೇತನ ಈ ಫೆಬ್ರವರಿ, ಹಾಗೆ ನಿಮ್ದು ಪ್ರೀತಿಯ ಕುಡಿ, ಪ್ರೇಮದ ಕುಡಿನೂ ಬರಲಿ ನಿಮ್ಮ ಫ್ಯಾಮಿಲಿಗೆ ಅಂದ್ಬಿಟ್ಟು ನಾವು ಫ್ರೀ IUI ಕೊಡ್ತೀವಿ. ಸೊ ಧಾರಣ ಅಂತ ಪ್ರೋಗ್ರಾಮ್ಗೆ ಇಟ್ಟಿದ್ದೀವಿ, ಆಕ್ಸೆಪ್ಟೆನ್ಸ್ ಅಂತ.
ಹ್ಮ್ ಹ್ಮ್
ಸೊ ಅದನ್ನ ವಾಪಸ್ ಬಂದ್ಬಿಟ್ಟು ಅವ್ರು ಧಾರಣ ಪ್ರೋಗ್ರಾಮಲ್ಲಿ ರಿಜಿಸ್ಟರ್ ಆದರೆ ಅವ್ರಿಗೆ ಫ್ರೀ IUI ಅವ್ರು ಇದು ಹಾಕ್ತಾರೆ.
ಹ್ಮ್
ರಿಜಿಸ್ಟರ್ ಮಾಡಿಕೊಂಡು ಅವ್ರಿಗೆ ಡಾಕ್ಟರ್ ಸಲಹೆ ಆದಮೇಲೆ ನಿಮ್ಗೆ iui ಬೇಕು ಅಂತ ಆದಾಗ ಫ್ರೀ ಕನ್ಸಲ್ಟೇಷನ್ ಫ್ರೀ ಇರುತ್ತೆ, ಕಂಪ್ಲೀಟ್ iui free ಇರುತ್ತೆ. ಎಲ್ಲರೂ ಅದರದ್ದು ಉಪಯೋಗ ಪಡ್ಕೊಂಡು ಅವ್ರವ್ರ ಫ್ಯಾಮ್ಲೀಸಲ್ಲಿ ಒಂದು ಪ್ರೇಮದ ಕುಡಿನ ಮಾಡ್ಕೋಬೇಕಂತ ನಂದು ಆಸೆ.
ಒಳ್ಳೆ ಆಫರ್ ಫೆಬ್ರವರಿ ತಿಂಗಳಲ್ಲಿ ಕೊಡ್ತಾ ಇದ್ದೀರಾ ನೀವು.
ಯಾ,
ಇನ್ನು infertility treatment ಅಂತ ಬಂದಾಗ ಇವಾಗ ಏನಾದರೂ ಚೇಂಜಸ್ಗಳಾಗಿದೆಯಾ ಡಾಕ್ಟರ್ ಈಗಿನ ಜನರೇಷನ್ಗೆ ತಕ್ಕಾಗೆ?
ತುಂಬ ಚೇಂಜಸ್ ಆಗಿದೆ. ಮುಂಚೆ ಎಲ್ಲ infertility treatment ಅಂದ ತಕ್ಷಣ ಲೇಡಿಗೆ ಮಗು ಆಗಲಿಲ್ಲ ಅಂದ ತಕ್ಷಣ ಬೇರೆ ಮದುವೆ, ಅದೊಂದೇ ಆಪ್ಷನ್ ಇದ್ದಿದ್ದು. ಇಲ್ಲ ಹೋಲ್ ಲೈಫ್ ಅವರು ಈ ಒಂದು ಏನು ಹೇಳ್ತೀರಾ ನೀವು,
ನೋವಲ್ಲೇ ಇತ್ತು.
ನೋವಲ್ಲೇನೆ ಕಳಿಬೇಕಿತ್ತು ಎಂಟೈರ್ ಲೈಫ್ ಸಂತಾನಹೀನತೆಯಿಂದ.
ಕರೆಕ್ಟ್.
ಬಟ್ ಇವಾಗಂತೂ ಎಷ್ಟು ಅಡ್ವಾನ್ಸ್ ಆಗಿದೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂದ್ರೆ, ಹಸ್ಬೆಂಡ್ಸ್ ಅಲ್ಲಿ ಪ್ರಾಬ್ಲಮ್ ಇರೋರು ಕೂಡ ಅವ್ರದೇ ಜೆನೆಟಿಕ್ ಮೆಟೀರಿಯಲ್ ಅಲ್ಲಿ ಮಗು ಮಾಡ್ಕೋಬಹುದು.
ಹ್ಮ್
ಝೀರೋ ಸ್ಪರ್ಮ್ಸ್ ಇರೋರು ಕೂಡ ನಾವು ಮಾಡ್ಬೋದು. ಅಕಸ್ಮಾತ್ ರಿಪೀಟೆಡ್ ಅಬಾರ್ಷನ್ಸ್ ಯಾವಾಗಲೂ ನಾವು ಡಿಸ್ಕಸ್ ಮಾಡ್ತೀವಲ್ಲ, 1 2 months 3 months ಆಗ್ತಾನೆ ಇರುತ್ತೆ, ಅವ್ರಿಗೆ ಮಗುನೇ ಆಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಆಗ್ತಿದೆ ಅಂತ ಕಾರಣ ಹುಡುಕ್ಬಿಟ್ಟು ಅವ್ರಿಗೆ 9 ಮಂತ್ಸ್ವರೆಗೂ ಹೋಗೋ ಥರ ಮಾಡ್ಬೋದು. iui IVF ಏನಾರ ಕಂಪ್ಲೀಟ್ ಫೇಲ್ಯೂರ್ ಆಗ್ತಿದ್ರೆ ಎರಾ ಅನ್ನೋ ಟೆಸ್ಟಿಂದ ಅವ್ರಿಗೆ ಮಗು ನಿಲ್ಲೋ ಥರ ಮಾಡ್ಬೋದು.
ಹ್ಮ್
ಎಂಬ್ರಿಯೋ ಬಯಾಪ್ಸಿ ಮಾಡ್ಬೋದು. ಬುದ್ಧಿಮಾಂದ್ಯತೆ ಮಕ್ಕಳು ಹುಟ್ಟಿರ್ತಾರೆ, ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿರ್ತಾರೆ, ಅಂಥವ್ರಿಗೂ ಕೂಡ ನಾವು ಇವಾಗ ಮಾಡ್ಬೋದು. ಸಿಕ್ಕಾಪಟ್ಟೆ ಮುಂದುವರೆದಿದೆ. ಒಂದು ಹೇಳಕ್ ಇಷ್ಟಪಡ್ತೀನಿ ಚೈತ್ರ ಅವರೇ, ಈ ವೇದಿಕೆಯಲ್ಲಿ ತುಂಬಾ ಜನಕ್ಕೆ ಅವೇರ್ನೆಸ್ ಮೂಡಿದೆ.
ಕರೆಕ್ಟ್.
ಪ್ರೋಗ್ರಾಮ್ಸ್ ನೋಡಿ ಅವೇರ್ನೆಸ್ ಮೂಡಿ ಏಜ್ದು ಇಂಪಾರ್ಟೆನ್ಸ್ ಗೊತ್ತಾಗಿ ಸುಮಾರು ಜನ ಫ್ಯಾಮ್ಲೀಸಲ್ಲಿ ಫ್ಯಾಮ್ಲಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀರಾ. ನಿಮಗೆ thanks.
S doctor, ಒಬ್ರು ಕಾಲರ್ ಇದ್ದಾರೆ, ಅವರು ಕೂಡ GarbhaGudi IVF ಸೆಂಟರ್ಗೆ ಬಂದಿರೋರೆ. ನಾನು ಮಾತನಾಡ್ತೀನಿ. ವರಲಕ್ಷ್ಮಿ ಅಂತ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ತೆ
ನಮಸ್ತೆ ಮೇಡಮ್.
ವರಲಕ್ಷ್ಮಿ ಅವರು, ನೀವು ಇವಾಗಲೇ ಹೋಗಿದ್ದೀರಾ GarbhaGudi IVF ಸೆಂಟರ್ಗೆ? ಯಾವಾಗ ನೀವು ವಿಸಿಟ್ ಮಾಡಿರೋದು, ಹೇಗಿತ್ತು ಅಂತ?
ನಾನು ಲಾಸ್ಟ್ ಇಯರ್ ವಿಸಿಟ್ ಮಾಡಿದ್ದೆ madam first.
Okay okay okay. ಇವಾಗ ಮಗುವಿಗೆ 1 ವರ್ಷ ಆಯ್ತಾ?
ಹಾಂ. ಇಲ್ಲ ಮೇಡಮ್, ನಾನು ಇವಾಗ ಕನ್ಸೀವ್ ಇದ್ದೀನಿ, 7 month pregnant.
ಎಷ್ಟು ತಿಂಗಳು?
7 month madam.
Okay, ಮದುವೆಗೆ ಎಷ್ಟು ವರ್ಷ ಆಗಿತ್ತು ವರಲಕ್ಷ್ಮಿ ಅವರೇ?
ನಾನು ಅಲ್ಲೇ ಹೋದಾಗ 2.5 ಆಗಿತ್ತು ಮೇಡಮ್. ಮೇ ಬಂದರೆ 3 ಇಯರ್ ಆಗುತ್ತೆ.
ಓಕೆ ಓಕೆ. ಸೊ ಯಾವ ರೀತಿಯಾಗಿತ್ತು? ಬೇರೆ ಕಡೆಗಳಲ್ಲೂ ನೀವು ಟ್ರೀಟ್ಮೆಂಟ್ ತಗೊಂಡು ಆ ನಂತರದಲ್ಲಿ ಹೋಗಿರೋದಾ ಹೇಗೆ ಗರ್ಭಗುಡಿಗೆ?
ಹೌದು ಮೇಡಮ್, ನಾನು ಬೇರೆ ಒಂದು ಕಡೆ ಟ್ರೀಟ್ಮೆಂಟ್ ತೊಗೊಂಡಿದ್ದೆ.
ಹ್ಮ್ ಹ್ಮ್
ಆ ಟ್ರೀಟ್ಮೆಂಟ್ ಏನಷ್ಟು ವರ್ಕ್ ಆಗಿಲ್ಲ. ಮತ್ತೆ ನಾನು ಸರ್ಚ್ ಮಾಡ್ತಿದ್ದೆ ಆಗಲೇ, ಎಲ್ಲಾದರೂ ಒಳ್ಳೆ ಕಡೆ ತೋರಿಸ್ಬೇಕು ಅಂತ.
ಹ್ಮ್
ಆಮೇಲೆ ನಾನು ವೆಬ್ಸೈಟಲ್ಲಿ ಚೆಕ್ ಮಾಡಿದಾಗ GarbhaGudi ಬೆಸ್ಟ್ ಇದೆ, ರಿವ್ಯೂ ಎಲ್ಲ ಚೆಕ್ ಮಾಡಿ ಹೋದೆ.
ಓಕೆ ಓಕೆ
ಆಮೇಲೆ ಗರ್ಭಗುಡಿಲೇ ಕಂಟಿನ್ಯೂ ಮಾಡಿದ್ದೆ. ಇನ್ನು ನಾನು 3 ಮಂತ್ಸ್ ಒಳಗಡೆ ನಂಗೆ ರಿಸಲ್ಟ್ ಸಿಕ್ತು ಮೇಡಮ್. ಮತ್ತೆ
ಓಕೆ. ಇವತ್ತು ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ನಮ್ಮ ಜೊತೆಗಿದ್ದಾರೆ. ನಿಮ್ thanks ಹೇಳೋದಕ್ಕೆ ಒಂದೊಳ್ಳೆ ಅವಕಾಶ, ಅವ್ರ ಜೊತೆಗೆ ಮಾತನಾಡ್ಬೋದು.
ನಮಸ್ತೆ ವರಲಕ್ಷ್ಮಿ.
ಹಾಂ, ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ ಮೇಡಮ್?
ಹಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ಹೇಗಿದೆ ನಿಮ್ಮ ಪಾಪು?
ಚೆನ್ನಾಗಿದೆ ಮೇಡಮ್.
Super, good. ನಿಮ್ಗೆ ಯಾವ ಥರ ಟ್ರೀಟ್ಮೆಂಟ್ ಕೊಟ್ಟಿದ್ದು, ಹೆಂಗಿತ್ತು ನಿಮ್ದು ಎಕ್ಸ್ಪೀರಿಯನ್ಸ್ ಅಂತ ನೀವು ಶೇರ್ ಮಾಡ್ಕೋಬೋದು.
ಓಕೆ ಮ್ಯಾಮ್, ನಾನು ಸ್ಟಾರ್ಟಿಂಗ್ ಬಂದಾಗ ಫಸ್ಟು ನಾನು ಕನ್ಸೀವ್ ಆಗಿದ್ದೆ.
ಹ್ಞೂ
ಕನ್ಸೀವ್ ಆಗಿ ಅದು ಅಬಾರ್ಷನ್ ಆಗ್ತಿತ್ತು ನನಗೆ.
ಹ್ಞೂ
ಹ್ಮ್
ಜಾಸ್ತಿ ಅದು ನಿಲ್ತಿರ್ಲಿಲ್ಲ ಗರ್ಭ, ಒಂದು 1.5 2 ಮಂತ್ಸು ಅಷ್ಟಕ್ಕೆ ಅಬಾರ್ಷನ್ ಆಗ್ತಿತ್ತು.
ಹಾಂ ಹ್ಞೂ
ಮತ್ತೆ ನಾನು ಬೇರೆ ಕಡೆ ತೋರಿಸಿದಾಗ ಥೈರಾಯ್ಡ್ ಎಲ್ಲ ಟೆಸ್ಟ್ ಮಾಡಿಸಿದ್ದೆ. ಅವಾಗ ಥೈರಾಯ್ಡ್ ಇದೆ ಅಂತ ಹೇಳಿದ್ರು. ಟ್ಯಾಬ್ಲೆಟ್ ತೊಗೊಳೋದು ಬೇಡ, ಅದು ಕಂಟಿನ್ಯೂ ಮಾಡ್ಬೇಕು ಲೈಫ್ ಟೈಮ್ ಅಂತ ಹೇಳಿದ್ರು ಬೇರೆ ಕಡೆ.
ಹ್ಞೂ ಹ್ಞೂ
ಮತ್ತೆ ಇನ್ನೂ ಒಂದ್ಸರಿ ಕನ್ಸೀವ್ ಆಗಿ ಹಾಗೆ ಆಯಿತು. ಮತ್ತೆ ಇದೇ ಥರ ಕಂಟಿನ್ಯೂ ಆದರೆ ಹೇಗೆ ಫ್ಯಾಮಿಲಿ ಇದು ಮಾಡೋದು, ಕಂಪ್ಲೀಟ್ ಮಾಡೋದು ಅಂದ್ಕೊಂಡು ಅಲ್ಲಿ ತೋರಿಸಿದ್ವಿ.
ಹ್ಞೂ
ಆಮೇಲೆ ಏನಾದರೂ ಕ್ರೋಮೋಸೋಮಲ್ ಅಬ್ನಾರ್ಮಲಿಟಿಯಿಂದ ಆಗ್ತಿದೆಯಾ, ಥೈರಾಯ್ಡಿಂದ ಆಗ್ತಿದೆಯಾ ಏನು ಅಂತ.
ಹ್ಞೂ
ಆಮೇಲೆ ಥೈರಾಯ್ಡ್ ಇದೆ ಅಂದ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟಿದ್ವಿ, ಅದನ್ನು ಕಂಟಿನ್ಯೂ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅದಾದಮೇಲೆ PCOD problem ಇತ್ತು ನನಗೆ.
ಹೌದು.
ಎಸ್ ವರಲಕ್ಷ್ಮಿ ಅವರೇ, ಎಸ್, ನೀವು ಈ ತರ ಕಾಲ್ ಮಾಡಿ ನಿಮ್ಮ ಏನ್ ಸಮಸ್ಯೆ ಇತ್ತು ಅನ್ನೋದನ್ನ ಹೇಳ್ಕೊಳ್ಳೋದು ಬಹಳಷ್ಟು ಜನ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ.
ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರು. ಹಾಂ ಮ್ಯಾಮ್.
ನಿಮ್ ತರ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇರೋರ್ಗೆ ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಅವರು ಒಟ್ಟಿನಲ್ಲಿ GarbhaGudi ಸೆಲೆಕ್ಟ್ ಮಾಡ್ಕೊಂಡು ಹೋದರೆ, ಆ ಟ್ರೀಟ್ಮೆಂಟ್ ತೊಗೊಂಡ್ರೆ ಪಾಪು ಇಲ್ಲ ಅಂತ ಹೇಳೋದೇನು ಇರಲ್ಲ ಮೇಡಮ್. ಪಾಪು ಅಂತೂ ಆಗೇ ಆಗುತ್ತೆ.
ಹ್ಮ್ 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 ಓಕೆ ಓಕೆ, ನಿಮ್ಗೆ GarbhaGudi ಹೋಗ್ಬೇಕಾದ್ರೆ ನಂಬಿಕೆ ಇತ್ತಾ ಇಲ್ಲಿ ಸಕ್ಸಸ್ ಆಗೇ ಆಗುತ್ತೆ ಅನ್ನುವಂಥದ್ದು?
ಈ ರಿವ್ಯೂ ನೋಡ್ಕೊಂಡು ಹೋಗಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಅವರು ರಿವ್ಯೂ ಕರೆಕ್ಟಾಗೆ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ಸ್ಟಾಫ್ಸ್ನೆಲ್ಲ ವಿಚಾರಿಸ್ತಿದ್ದೆ, ಅಲ್ಲಿ ಕೆಲಸ ಮಾಡೋಂಥ ನರ್ಸ್ಗಳನ್ನೆಲ್ಲ, ಆಗಿದೆಯಾ, ಸಕ್ಸಸ್ ಆಗಿದೆಯಾ ಪ್ರತಿ ಸಾರಿನೂ ಕೇಳ್ತಿದ್ದೆ.
ಹ್ಮ್ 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 ಹ್ಮ್
ಆಮೇಲೆ ಹ್ಞೂ ಆಗಿದೆ ನೋಡಿ ನೀವೇ, ನಿಮಗೂ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಅವ್ರು ಹೇಳ್ತಿದ್ರು.
ಹ್ಮ್ ಹ್ಮ್
ನನಗೆ ಎಕ್ಸ್ಪೀರಿಯೆನ್ಸ್ ನನಗೆ ಆದಮೇಲೆ ನಂಬಿಕೆ ಬಂತು ನನಗೂ ಕೂಡ.
ಎಸ್, ಬಹಳಷ್ಟು ಕಾಲರ್ಸ್ಗಳನ್ನ ನಾವು ಕೇಳಿರ್ತೀವಿ, ಕಂಪ್ಲೀಟ್ ಆಗಿ ಎಮೋಷನಲಿ ಬ್ರೇಕ್ ಡೌನ್ ಆಗಿರ್ತಾರೆ, ಕಷ್ಟ ಆಗುತ್ತೆ ಅವ್ರನ್ನ ಸಂಭಾಳಿಸೋದು ಅಂತ ಡಾಕ್ಟರ್ ಕೂಡ ಅಂತ ಸ್ಟೋರಿಗಳನ್ನ ಹೇಳ್ತಾ ಇರ್ತಾರೆ. ನೀವು ಅದೇ ರೀತಿ ಪ್ರಾಬ್ಲಮ್ ಅನ್ನ ಫೇಸ್ ಮಾಡಿದ್ರ ಹೇಗೆ ಮುಂಚಿತವಾಗಿ ಹೋಗ್ಬೇಕಾದ್ರೆ?
ಹೌದು ಹೌದು ಮೇಡಮ್, ನಾನು ತುಂಬ ಚಿಕ್ಕ ವಯಸ್ಸು, ನನಗೇನು ಅಷ್ಟೊಂದು ಏಜ್ ಆಗಿರಲಿಲ್ಲ. 21 ಇಯರ್ ನಾನು ಮದುವೆ ಆದಾಗ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋದಾಗ 23 ನಡೀತಿತ್ತಷ್ಟೇ.
ಹ್ಮ್ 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 ಹ್ಮ್
ಆದರೆ ಅಲ್ಲಿ ಬರ್ತಿದ್ದವರೆಲ್ಲ ಜಾಸ್ತಿ ಇಯರ್ ಆಗಿ ಒಂದು 10 ಇಯರ್ ಕಂಪ್ಲೀಟ್ ಆಗಿ ಆದ್ಮೇಲೆ ಹೋಗ್ತಿದ್ದವರು ಜಾಸ್ತಿ ಕಪಲ್ಸು.
Okay okay.
ನಮ್ಮ ಥರ ಬೇಗ ಹೋಗಿರೋ ಒಂದು 2-3 ಮೆಂಬರ್ಸ್ ಸಿಗ್ತಿದ್ರು.
ಹ್ಞೂ
ಹ್ಮ್ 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 ಹ್ಮ್
ನಮ್ಮ ಹಸ್ಬೆಂಡ್ ಅವಾಗ ಹೇಳ್ತಿದ್ರು, ನಾವೇ ತುಂಬ ಬೇಗ ಬಂದಿದ್ದೀವಿ ಅಂತ.
ಕರೆಕ್ಟ್, ಡಾಕ್ಟ್ರು ಖುಷಿ ಆಗಿರುತ್ತೆ, ಬೇಗ ಬಂದ್ರೆ ಸಮಸ್ಯೆ ಕಡಿಮೆ ಅಲ್ವಾ ಅಂತ.
ಹ್ಞೂ
ವರಲಕ್ಷ್ಮಿ ಅವರೇ,
ಹೌದು, ಬೇಗ ಹೋದರೆ ಬೇಗ ನಮ್ಮ ಸಮಸ್ಯೆ ಏನಿದೆ ಅದನ್ನು ಕ್ಲಿಯರ್
ಯಾ,
correct.
ಮಾಡ್ಕೋಬೋದು. ತುಂಬ ದೊಡ್ಡ ಸಮಸ್ಯೆ ಮಾಡಿಕೊಂಡು ಆಮೇಲೆ ಹೋದರೆ ಪ್ರಾಬ್ಲಮ್ ಅಲ್ವಾ.
Correct
Yes yes, thank you Varalakshmi ಅವರು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಡಾಕ್ಟರ್, ಇವರು ಬೆಸ್ಟ್ ಎಕ್ಸಾಂಪಲ್ ಅಂತ, ಬೇಗನೆ ಬಂದಿದ್ದಾರೆ, ಈಗ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳ್ಬೋದಾ ಹಾಗಿದ್ರೆ?
ಕರೆಕ್ಟ್ ಕರೆಕ್ಟ್. ನಿಮ್ಮ ಕ್ವೆಶನ್ಸ್ಗೂ ಅದು ಕರೆಕ್ಟಾಗಿದೆ.
ಹ್ಮ್ ಹ್ಮ್
ಅವ್ರು 23 ಇಯರ್ಸ್ಗೆ ಬಂದಿರೋದ್ರಿಂದ ಅವ್ರಿಗೆ ಸಿಂಪಲ್ ಸೊಲ್ಯೂಷನ್ ಸಿಕ್ಕಿದೆ, ಕಾಂಪ್ಲಿಕೇಟೆಡ್ ಏನೂ ಆಗಲಿಲ್ಲ.
ಹೌದು, ಕರೆಕ್ಟ್. ಹ್ಮ್ ಹ್ಮ್
ಸಿಂಪಲ್ IUI conceive ಆಗಿದ್ದಾರೆ, Healthy baby.
ಹೌದು.
So ಆದಷ್ಟು ಬೇಗ ಬಂದಾಗ ಸಮಸ್ಯೆಗಳಿಗೆ ಪರಿಹಾರ ಸಿಗೋದು ತುಂಬ ತುಂಬ ಬೇಗ ಆಗುತ್ತೆ.
ಹ್ಮ್ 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 ಡಾಕ್ಟರ್, ಇವಾಗ ನಾನು ಕೇಳಬೇಕು ಅಂತ ಹೇಳಿದ್ರೆ, ಅವ್ರು 21 ಇಯರ್ ಅಂತ ಹೇಳಿದಾಗ 21ಗೆ ಮದುವೆ ಆಗಿದೆ, 23ಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಯಿತು. ಈ ಏಜಲ್ಲೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ ಇವಾಗ ಅಂತ, ಏನ್ ಕಾರಣ ಇದೆ ಡಾಕ್ಟರ್?
ತುಂಬ ಜನಕ್ಕೆ ನಾವು ನೋಡ್ತಾ ಇದ್ದೀವಿ ಸಣ್ಣ ವಯಸ್ಸಲ್ಲೇ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಿದೆ.
ಹ್ಮ್
ಶುಗರ್ ಸಮಸ್ಯೆಗಳೆಲ್ಲ ತುಂಬ ಬೇಗ ಬರ್ತಾ ಇದೆ.
ಹ್ಮ್
BPಗೆಲ್ಲ ಮಾತ್ರೆ ಎಲ್ಲರೂ ತಗೊಳ್ತಿರ್ತಾರೆ. ಸೊ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗ್ತಿರುತ್ತೆ ಅರ್ಲಿ ಲೈಫಲ್ಲಿ.
ಹ್ಮ್ ಹ್ಮ್
ಸೊ ಆದಷ್ಟು ಅವರು 30-40ವರೆಗೂ ವೆಯ್ಟ್ ಮಾಡದೆ ಬೇಗ ಬಂದು ತೋರಿಸ್ಕೊಂಡ್ರೆ ಅವ್ರಿಗೆ ಹೆಲ್ತಿ ಬೇಬಿ ಹುಟ್ಟೋ ಚಾನ್ಸಸ್ಸು ತುಂಬ ಹೈಯೇ.
ಹ್ಮ್
ಒಂದು ಲೇಡಿ 40 ಇಯರ್ಸ್ಗೆ ಬಂದಿದ್ದಾರೆ, ಆಲ್ರೆಡಿ 6 ಅಬಾರ್ಷನ್ಸ್ ಆಗಿದೆ. ಸೊ ಅವ್ರ ಎಗ್ಗಳು ಏಜ್ ಆಗ್ಬಿಟ್ಟಿರುತ್ತೆ ಒಳಗಡೆ 40 ಆದಾಗ.
ಹ್ಮ್ ಹ್ಮ್
ಸೊ ಏಜ್ಡ್ ಎಗ್ಸ್ ಇರೋವಾಗ ಅವ್ರಿಗೆ ನಿಲ್ಲಲ್ಲ, ಕ್ರೋಮೋಸೋಮಲ್ ಪ್ರಾಬ್ಲಮ್ಸ್ ಇರುತ್ತೆ, ಅಬಾರ್ಷನ್ಸ್ ಆಗ್ತಾನೆ ಇರುತ್ತೆ.
ಕರೆಕ್ಟ್.
ಸೊ ಇವರು 2 ಅಬಾರ್ಷನ್ ಆಗಿದ ತಕ್ಷಣ ಬೇಗ ಎಚ್ಚೆತ್ಕೊಂಡು ಬಂದಿದ್ದಾರೆ, ಜೆನೆಟಿಕ್ ಟೆಸ್ಟ್ ಎಲ್ಲ ಹೇಳಿದ ತಕ್ಷಣ ಮಾಡಿಸಿದ್ದಾರೆ. ಸೊ ಅವ್ರು ಕರೆಕ್ಟಾಗಿ ಸಕ್ಸಸ್ ಸಿಕ್ಕಿದೆ.
ಡಾಕ್ಟರ್, ಇವಾಗ ಬಹಳಷ್ಟು ಬಾರಿ ದಂಪತಿಗಳ ಜೊತೆಯಾಗಿ ಬನ್ನಿ ಅಂತ ನೀವು ಕಾರ್ಯಕ್ರಮದಲ್ಲಿ ಎಷ್ಟೇ ಹೇಳಿದ್ರು ಹೆಂಡತಿ ಮಾತ್ರ ಫಸ್ಟ್ ಬರೋದು, ಅದು ಬಹಳಷ್ಟು ಕಡೆಗಳಲ್ಲಿ ಆಗುತ್ತೆ.
ಹ್ಮ್ ಹ್ಮ್
3-4 ಟೆಸ್ಟ್ಗಳೆಲ್ಲ ಅವ್ರಿಗೆ ಆಗೋಗಿರುತ್ತೆ, ಆಮೇಲೆ ದಂಪತಿ ಸಮೇತ ಬರೋದು.
ಹ್ಮ್ ಹ್ಮ್
ಮೆನ್ ಈಗೋ ಕಡಿಮೆಯಾಗಿ ಒಟ್ಟಿಗೆ ಬರೋದಕ್ಕೆ ಏನ್ ಸಜೆಷನ್ ಕೊಡ್ತೀರಾ?
ಆಕ್ಚುಲಿ ಅವರು ತುಂಬಾ ಕನ್ಸರ್ನ್ ಇರುತ್ತೆ ಮೆನ್ಗೆ, ತುಂಬಾ ಖರ್ಚಾಗ್ತಾ ಇದೆ, ತುಂಬಾ ವಿಸಿಟ್ಸ್ ಆಗ್ತಾ ಇದೆ, ನಮಗೆ ರಿಸಲ್ಟ್ಸ್ ಬರ್ತಿಲ್ಲ ಅಂತ.
ಹ್ಮ್ ಕರೆಕ್ಟ್.
ಬಟ್ ಅವರಾಗ ಅವರೇ ಬಂದೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ವೈಫ್ ನಮ್ಮ ಹತ್ರ ಕೇಳಿಸ್ಕೊಂಡು ಹೋಗಿ ಅವ್ರಿಗೆ ಮನೇಲಿ ಹೇಳಿದಾಗ ಒಂದ್ ಸ್ವಲ್ಪ ಅರ್ಥ ಆಗಿರ್ಬೋದು, ಮತ್ತೆ ಡೌಟ್ಸ್ ಕ್ರಿಯೇಟ್ ಆಗಿರುತ್ತೆ.
ಕರೆಕ್ಟ್. ಹ್ಮ್
ಅದೇ ಅವರೇ ಡೈರೆಕ್ಟ್ ಆಗಿ ಬಂದು ಕೂತ್ಕೊಂಡು ಮಾತಾಡಿ ಅವರು ಟೆಸ್ಟ್ಗಳು ಮಾಡಿಸ್ಕೊಂಡು ಒಂಥರ ಮಾರಲ್ ಸಪೋರ್ಟ್ ಬೇರೆ ಇರುತ್ತೆ ವೈಫ್ಸ್ಗೆ, ತುಂಬಾ ಸ್ಟ್ರೆಂತ್ ಇರುತ್ತೆ.
ಹ್ಮ್ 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 ಹೌದು ಹೌದು.
ಸೊ ಇಬ್ರು ಕೂತ್ಕೊಂಡು ಮಾಡಿದಾಗ ಅವ್ರ ಸಕ್ಸಸ್ ಸ್ಟೋರೀಸು ಬೇಗ ಆಗುತ್ತೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ದುಡ್ಡು ಖರ್ಚು ಕಮ್ಮಿ ಆಯ್ತಲ್ಲ, ವಿಸಿಟ್ಸ್ ಕಮ್ಮಿ ಆಯ್ತಲ್ಲ ಇಬ್ರು ಬಂದಾಗ.
ಕರೆಕ್ಟ್.
ಸೊ ಆದಷ್ಟು ಇಬ್ರು ಬಂದು ಮಾಡಿಸ್ಕೊಂಡಾಗ ರಿಸಲ್ಟ್ಸ್ ನಾನು ತುಂಬಾ ಚೆನ್ನಾಗಿ ನೋಡಿದ್ದೀನಿ. ದ್ಯಾನ್ ಒಬ್ಬರೇ ಬರೋದು, ಡಿಪ್ರೆಸ್ಡ್ ಇರೋದು, ಮನೆಗೆ ಹೋಗ್ಬಿಟ್ಟು ಎಕ್ಸ್ಪ್ಲೇನ್ ಮಾಡೋದು, ಅವ್ರಿಗೆ ಅರ್ಥ ಆಗದೆ ಇರೋದು, ತುಂಬಾ ಕಾಟ ಕೊಡ್ತಾರೆ ಮನೇಲೂ ಕೂಡ.
ಹ್ಮ್ ನಿಜ ನಿಜ.
ಸೊ ಅದೆಲ್ಲ ತಪ್ಪತ್ತೆ, ಒಂದು ಫ್ಯಾಮಿಲಿ ಬಾಂಡಿಂಗ್ ಇರುತ್ತೆ, ಬೇಗ ಬೇಗ ಅವ್ರ ಸಕ್ಸಸ್ ಬರುತ್ತೆ.
ಎಸ್ ಡಾಕ್ಟರ್, ಇನ್ನು ಮಿಸ್ಕ್ಯಾರೇಜ್ ಬಗ್ಗೆ ಕೇಳಬೇಕು. ತುಂಬಾ ಬ್ರೇಕ್ ಡೌನ್ ಆಗಿಬಿಡ್ತಾರೆ ಮಹಿಳೆಯರು. ಒಂದೆರಡು ಸಲ ಮಿಸ್ಕ್ಯಾರೇಜ್ ಆದಾಗ ಅವರಲ್ಲಿ ಧೈರ್ಯನೇ ಕಳ್ಕೊಂಡ್ಬಿಡ್ತಾರೆ. ಈ ಸಂದರ್ಭದಲ್ಲಿ ಕುಟುಂಬ ಯಾವ ರೀತಿಯಾಗಿ ಅವ್ರ ಜೊತೆಗಿರ್ಬೋದು, ಜೊತೆಗೆ ವೈಜ್ಞಾನಿಕ ಕಾರಣಗಳೇನೇನಿರುತ್ತೆ ಅಂತ?
ತುಂಬ ಅವ್ರಿಗೆ ಅಬಾರ್ಷನ್ಸ್ ಆಗಿದ ತಕ್ಷಣ ನಾನು ಫಿಟ್ ಇಲ್ಲ, ನಾನು ತಾಯ್ತನಕ್ಕೆ ನಾನು ಇದಿಲ್ಲ, ಏಬಲ್ ಇಲ್ಲ ಅಂತ ಏನೇನೋ ಅವ್ರು ಪ್ರೊಸೆಸ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಟ್ರೀಟ್ಮೆಂಟ್ಗೆ ಬರೋದು ಸ್ಟಾಪ್ ಮಾಡಿಬಿಡ್ತಾರೆ. ಡೋನರ್ ಎಗ್ ತೊಗೊಂಡು ಮಾಡ್ಬಿಡಿ, ನನಗೆ ಬೇಡ, ಸರೋಗೆಸಿ ಮಾಡ್ಬಿಡಿ, ನನ್ನ ಗರ್ಭ ಸರಿಗಿಲ್ಲ, ಆ ಥರ ಏನೇನೋ ಕಲ್ಪನೆಗಳು, ತಪ್ಪು ಕಲ್ಪನೆಗಳಿಗೆಲ್ಲ ಒಳಗಾಗ್ಬಿಡ್ತಾರೆ.
ಹ್ಮ್ ಹೌದು. ಹ್ಮ್
ಅದಕ್ಕೆ ಅವ್ರು ಬಂದಾಗ ಫಸ್ಟು ಅಬಾರ್ಷನ್ಸ್ ಕಾರಣ ಏನು ಅಂತ ನಾವು ಹುಡುಕೊಳ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಲೇಡಿ ಬಂದಿದ್ರು, ಅವ್ರಿಗೆ 4 ಅಬಾರ್ಷನ್ಸ್ ಆಗಿದೆ, ಮಗುಗೆ ಹಾರ್ಟೇ ಬಂದಿಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ಪ್ರತಿ ಸಲ ಕನ್ಸೀವ್ ಆಗ್ತಾರೆ, ಹಾರ್ಟ್ ಬರ್ತಾ ಇಲ್ಲ. ಅವ್ರಿಗೆ ಇದು ನೋಡಿದಾಗ ನಾವು ಸ್ಕ್ಯಾನ್ಗೆ ಸಿವಿಯರ್ PCOD, ಎಷ್ಟು ಸಿವಿಯರ್ ಅಂತಂದ್ರೆ ಫಸ್ಟ್ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಆಮೇಲೆ ತುಂಬಾ ಒಬೀಸ್, 108 kg.
ಹ್ಮ್
So ಆ ಥರ ಇರೋವಾಗ ನಮ್ಗೆ ಖಂಡಿತ ಅವ್ರಿಗೆ ಗರ್ಭ ಫುಲ್ 9 ಮಂತ್ಸ್ವರೆಗೂ ಹೋಗೋದು ತುಂಬ ಕಷ್ಟ ಇರುತ್ತೆ. ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ವಿ, 6 ಮಂತ್ಸ್ ಗ್ಯಾಪ್ ತೊಗೊಂಡ್ರು, 25 kgs ಕಮ್ಮಿ ಮಾಡಿದ್ರು. PCOD improve ಆಗೋದಕ್ಕೆ ನಾವು ತುಂಬ ಮೆಡಿಕೇಶನ್ಸ್ ಎಲ್ಲ ಕೊಟ್ವಿ, ಲ್ಯಾಪ್ರೋಸ್ಕೋಪಿ ಮಾಡಿ ಡ್ರಿಲ್ಲಿಂಗ್ ಮಾಡಿದ್ವಿ, LH ಅನ್ನೋ ಹಾರ್ಮೋನ್ಸ್ ಎಲ್ಲ ಕಮ್ಮಿ ಆಯಿತು. ಕಮ್ಮಿ ಆಗಿದ ತಕ್ಷಣ ಕನ್ಸೀವ್ ಆದ್ಲು, ಇವಾಗ ಟ್ವಿನ್ಸು.
ಸೊ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಮನೇಲೇ ಕೂತ್ಕೊಂಡು ಡಿಪ್ರೆಸ್ ಆಗಿ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಅಳೋದು, ನಿನ್ ಕೈಲಿ ಆಗಲ್ಲ ಅಂತ ಬೆಟ್ಟು ತೋರೋದು, ಅವೆಲ್ಲ ವರ್ಕ್ ಆಗಲ್ಲ. ಇವಾಗ ಸೈನ್ಸ್ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ಬಂದು ಮಾತಾಡಬೇಕು, ನನ್ನ ಪ್ರಾಬ್ಲಮ್ ಏನು ಅಂತ ಕೇಳಬೇಕು, ಸೊಲ್ಯೂಷನ್ಸ್ ತಗೋಬೇಕು.
ಓಕೆ ಡಾಕ್ಟರ್, ಇವಾಗೇನೋ ಸಿಟಿಯಲ್ಲಿರೋ ಹೆಣ್ಮಕ್ಳು ಪುಣ್ಯವಂತರು, ಅಟ್ಲೀಸ್ಟ್ ಇಲ್ಲಿಗೆ ಬಂದು ನೋಡ್ಬೋದು, ಟೆಸ್ಟ್ಗಳನ್ನ ಮಾಡಿಸ್ಕೋಬೋದು.
ಯಾ
ಬಟ್ ಎಷ್ಟೋ ಹಳ್ಳಿಗಳಲ್ಲಿ ಹೆಣ್ಮಕ್ಳು ಹೊರ ಬರೋದಕ್ಕೆ ಇನ್ನೂ ಪರ್ಮಿಷನ್ ಬೇಕು, ಅತ್ತೆ ಪರ್ಮಿಷನ್ ಬೇಕು, ಗಂಡನ ಪರ್ಮಿಷನ್ ಬೇಕು, ಅಂಥವ್ರು ಬೆಂಗಳೂರವರೆಗೂ ಬರೋದು ಅಸಾಧ್ಯ.
ಯಾ ಯಾ
ಈ ಫ್ರೀ ಕ್ಯಾಂಪ್ ಮೂಲಕ ಏನಾದರೂ ಹೆಲ್ಪ್ ಆಗ್ಬೋದಾ? ಮುಂದಿನ ಕ್ಯಾಂಪ್ ಎಲ್ಲ ಆಗ್ತಾ ಇದೆ ಅಂತ?
ಆಕ್ಚುಲಿ ನಮಗೆ ದೊಡ್ಡ ಆಸೆ ಇದೆ, ಹೇಗೆ ಎಲ್ಲಾರನ್ನೂ ತಲುಪ್ಬೋದು ಅಂತ.
ಹ್ಮ್ ಹ್ಮ್
ಅಲ್ಲಿರೋ ಡಾಕ್ಟರ್ಸ್ನೇ ಟ್ರೈನ್ ಮಾಡ್ಬೋದಾ ಅಥವಾ ಕ್ಯಾಂಪ್ಸ್ ಮಾಡ್ಬೋದಾ?
ಕರೆಕ್ಟ್.
ಆಮೇಲೆ ಯಾರಿಗಾದ್ರೂ ಕ್ಯಾಂಪ್ಸ್ ಅವ್ರ ಊರಲ್ಲಿ ಬೇಕು ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಹೋಗ್ಬಿಟ್ಟು ಫ್ರೀ ಕ್ಯಾಂಪ್ಸ್ ಕೂಡ ಮಾಡ್ತೀವಿ.
ಹ್ಮ್
ನಮ್ಮ ವೆಬ್ಸೈಟಿಗೆ ಬಂದು ರಿಜಿಸ್ಟರ್ ಮಾಡಿದ್ರೆ, GG ಕೇರ್ಗೆ ಮಾಡಿದ್ರೆ ನಾವು ಕಂಪ್ಲೀಟ್ ಆರ್ಗನೈಸ್ ಮಾಡಿ ಹೋಗ್ತೀವಿ.
ಹ್ಮ್ ಓಕೆ.
ಈಗ ನಾಳೆ ಬಾಗೇಪಲ್ಲಿಲಿದೆ, ನೆಕ್ಸ್ಟ್ ಕುಣಿಗಲ್ಲಲ್ಲಿದೆ, ಕೋಣನ್ಕುಂಟೆಲಿದೆ, ಆನೇಕಲ್ಲಲ್ಲಿದೆ.
ಹ್ಮ್
ಅವ್ರು ಕಾಲ್ ಮಾಡಿದ್ರೆ ನಾವು ಡೇಟ್ಸ್ ಎಲ್ಲ ಕೊಡ್ತೀವಿ. ನಾವು ಫ್ರೀಯಾಗಿ ಹೋಗ್ಬಿಟ್ಟು ಸಲಹೆ ಕೊಡ್ತೀವಿ, ಅವ್ರದ್ದೆಲ್ಲ ರೆಕಾರ್ಡ್ಸ್ ನೋಡ್ತೀವಿ. ಫ್ರೀ ಸೆಮೆನ್ ಅನಾಲಿಸಿಸ್ ಇರುತ್ತೆ. ವೀರ್ಯಾಣು ಪರೀಕ್ಷೆಗೆ ಅವ್ರಿಗೆ ಇಷ್ಟು ದೂರ ಬರೋಕ್ಕಾಗ್ಲಿಲ್ಲ ಅಂದ್ರೆ ಮನೆ ಹತ್ರನೇ ಮಾಡಿಸ್ಕೊಂಡ್ರೆ ನಮ್ಮ ಹತ್ರನೇ ನಾವು ಕೂತ್ಕೊಂಡು ಮಾತಾಡ್ಬೋದು.
ಹಾಂ ಹಾಂ
ಏನ್ ಪ್ರಾಬ್ಲಮ್ಸ್ ಇದೆ, ನೀವೇನ್ ಟೆಸ್ಟ್ ಮಾಡಬೇಕು ಅಂತ ಹೇಳಿ ನಾವು ಕಂಪ್ಲೀಟ್ ಆಗಿ ಅವ್ರಿಗೆ ಸೊಲ್ಯೂಷನ್ಸ್ ಕೊಡ್ತೀವಿ.
ಓಕೆ ಡಾಕ್ಟರ್, ಇವಾಗ ನಮ್ಮೂರಲ್ಲಿ ಕ್ಯಾಂಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡೋ ಆಪ್ಷನ್ ಇದೆಯಾ ಗರ್ಭಗುಡಿಯಲ್ಲಿ?
ಅಕಸ್ಮಾತ್ ಅವ್ರಿಗೆ ರೂರಲ್ ಏನೋ ಪ್ರಾಬ್ಲಮ್ಸ್ ಇದೆ, ನಾವು ಬರಬೇಕು ಅಂತಂದ್ರೆ ನಮಗೆ GG care ಕಾಲ್ ಮಾಡಿ, ದಯವಿಟ್ಟು ಒಂದು ಕ್ಯಾಂಪ್ ಮಾಡಿ, ಇಲ್ಲಿ ರೋಟ್ರಿ ಇದೆ, ಅವ್ರ ಸಹಾಯ ಪಡೀರಿ, ಹಾಲ್ ಇದೆ, ಸ್ಕೂಲ್ ಇದೆ ಅಂತ ಹೇಳಿದ್ರೆ ನಾವು ಹೋಗಿ ಮಾಡ್ಲಿಕ್ಕೆ ಸಿದ್ಧ ಇದ್ದೀವಿ.
ಹ್ಮ್ ಹ್ಮ್ ಎಸ್ ಡಾಕ್ಟರ್, ಇವಾಗ ಸಕ್ಸಸ್ ರೇಟ್ ಬಗ್ಗೆ GarbhaGudi IVF centre ಎಲ್ಲರೂ ಮಾತನಾಡ್ತಾರೆ, ಹೆಣ್ಮಕ್ಳು ಕಾಲ್ ಮಾಡಿ ಅವರ ಸಮಸ್ಯೆ ಏನಿತ್ತು ಅನ್ನೋದನ್ನ ತಿಳಿಸ್ತಾರೆ. ಏನ್ ಸೀಕ್ರೆಟ್ ಅಂತ ಅನ್ಸುತ್ತೆ ಡಾಕ್ಟರ್ ನಿಮಗೆ?
ಆಕ್ಚುಲಿ ಇವ್ರು ವರಲಕ್ಷ್ಮಿ ಹೇಳ್ದಂಗೆ ಅವ್ರ ರಿವ್ಯೂಸ್ ನೋಡಿ ಪೇರೆಂಟ್ಸ್ ಕನ್ಸೀವ್ ಆದವ್ರು ಅವ್ರದ್ದು ಒಪಿನಿಯನ್ ಹಾಕಿರ್ತಾರಲ್ಲ, ಸೊ ಅದು ವರ್ಡ್ ಆಫ್ ಮೌತ್ ಇಂದ ತುಂಬಾ ಚೆನ್ನಾಗಿ ನಮ್ದು ಸಕ್ಸಸ್ ಸ್ಟೋರೀಸ್ ಇದಾಗ್ತಾ ಇರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಅವರೇ ಹೇಳಿದ್ರು, ಎಷ್ಟೋ ಜನ ಕಪಲ್ಸ್ ಕೂತಿದ್ರು, ಎಲ್ಲಾರನ್ನೂ ಹೋಗಿ ಹೋಗಿ ಕೇಳ್ತಾ ಇದ್ದೆ, ನಿಮ್ದಾಗಿದ್ಯಾ ನಿಮ್ದಾಗಿದ್ಯಾ ಅಂತ.
ಹಾ
ಸೊ ಅದು ತುಂಬಾ ಪರಿಣಾಮ ಬೀರತ್ತೆ ಒಂದು ಕಪಲಲ್ಲಿ, ಆಲ್ರೆಡಿ ಇಷ್ಟು ಜನ ಬಂದಿದ್ದಾರೆ, ಸಕ್ಸಸ್ ಆಗಿದ್ದಾರೆ ಅನ್ನೋದು. ಆಮೇಲೆ ನಮ್ದು team of doctors and embryologist ತುಂಬಾ ಚೆನ್ನಾಗಿ ಒಂದೇ ಫೋಕಸ್ ಇಂದ ಕೆಲಸ ಮಾಡ್ತಾರೆ. ತುಂಬಾ ಎಥಿಕಲ್ಲು, ಟ್ರಾನ್ಸ್ಪರೆಂಟು, ಕಪಲ್ಸ್ನ ಕೂತ್ಕೊಂಡು ಮಾತಾಡ್ತೀವಿ, ಯಾವುದೇ ಮುಚ್ಚುಮರೆ ಇರಲ್ಲ. ಕಂಪ್ಲೀಟಾಗಿ ಅವ್ರದ್ದು ಇನ್ಫಾರ್ಮೇಶನ್ನ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೊಳ್ತೀವಿ. ಆಮೇಲೆ ಇವ್ರಿಗೆ ಯಾವ ಟ್ರೀಟ್ಮೆಂಟ್ ಪ್ಲಾನಿಂಗ್ ಮಾಡಬೇಕು ಅಂತ ಎವ್ರಿ ಮಂತ್ ಫಸ್ಟ್ ವೀಕಲ್ಲಿ ಪ್ಲಾನ್ ಮಾಡ್ತೀವಿ. ಇವ್ರಿಗೆ ಯಾಕೆ ಸಕ್ಸಸ್ ಆಗಿಲ್ಲ, ನಾವ್ ಏನ್ ಮಾಡ್ಬೋದು, ಡಿಫ್ರೆಂಟ್ ಆಗಿ ಏನ್ ಪ್ಲಾನ್ ಮಾಡ್ಬೋದು ಅಂತ. ಅಷ್ಟು ಸೈಂಟಿಫಿಕ್ ಆಗಿ ನಾವು ರಿವ್ಯೂಸ್ ಮಾಡ್ತಿರೋದ್ರಿಂದ, ರಿಸರ್ಚ್ ಮಾಡ್ತಿರೋದ್ರಿಂದ ನಮ್ಮದೇ ಸೆಪರೇಟ್ ರಿಸರ್ಚ್ ವಿಂಗ್ ಕೂಡ ಇದೆ. ಸೊ ನಮ್ಮದೇ ಅಕಾಡೆಮಿಕ್ ವಿಂಗ್ ಇದೆ, ಅದರಲ್ಲೂ ನಾವು ಎಜುಕೇಶನ್ ಮಾಡಿ ಎಲ್ಲ ಕಂಡಿಡ್ಕೊಳ್ತೀವಿ ನೆಕ್ಸ್ಟ್ ಏನ್ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ಡಾಕ್ಟರ್ಸ್ ಎಲ್ಲ ಕೂತ್ಕೊಂಡು 10 ಜನ ಡಿಸೈಡ್ ಮಾಡ್ತೀವಿ ಏನ್ ಮಾಡ್ಬೋದು ಅಂತ. ಎಂಬ್ರಿಯಾಲಜಿಸ್ಟ್ ಜೊತೆ ಕೂತ್ಕೊಂಡು ಸಮಾಲೋಚನೆ ಮಾಡ್ತೀವಿ. ಟೀಮ್ ಕೂಡ ಒಂದೇ ಫೋಕಸ್ ಇಂದ, ಧ್ಯೇಯ ಇಂದ ಮುಂದುವರಿತಾ ಇದ್ದಾರೆ. ಇದೆಲ್ಲ ಸೇರಿ ಗಾಡ್ಸ್ ಗ್ರೇಸ್ ತುಂಬಾ ಇದೆ ನಮ್ ಗರ್ಭಗುಡಿಗೆ. ಸೊ ಇಷ್ಟೊಂದು ಹ್ಯಾಪಿ ಫ್ಯಾಮಿಲೀಸ್ನ ಕ್ರಿಯೇಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಎಸ್ ಡಾಕ್ಟರ್, ಈ ಒಂದು ಲೈವ್ನಲ್ಲಿ ನನ್ಗೆ ಬಹಳ ಸ್ಪೆಷಲ್ ಅನ್ಸಿದ್ದು IUI Feb month ಅಲ್ಲಿ ಫ್ರೀ ಇದೆ ಅನ್ನೋದಾಗಿ. ಬಹಳ ಜನರಿಗೆ ಡೌಟ್ ಇರುತ್ತೆ, ಫ್ರೀ ಅಂತ ಹೇಳಿದ್ರೆ ಕೊನೆಯಲ್ಲಿ ಏನಾದರೂ ಖರ್ಚುಗಳನ್ನ ಭರಿಸೋದಕ್ಕೆ ಹೇಳ್ತಾರೇನೋ, ತುಂಬಾ ಕಾಸ್ಟ್ಲಿ ಅಲ್ವಾ ಅನ್ನುವಂಥದ್ದು.
ಯಾ ಯಾ ಯಾ
ಏನ್ ಹೇಳ್ತೀರಾ ಡಾಕ್ಟರ್?
ಇಲ್ಲ, ಆಕ್ಚುಲಿ ಇದು ತುಂಬಾ ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದೀವಿ.
So February month March 31ವರೆಗೂ ಇರುತ್ತೆ. ದಯವಿಟ್ಟು ಬಂದು ರಿಜಿಸ್ಟರ್ ಆಗಲಿ. IUI very simple procedure, complete ಆಗಿ ಪೇಯ್ನ್ ಇರಲ್ಲ, ತುಂಬಾ ಸಿಂಪಲ್ಲು. ಮೆಡಿಕೇಶನ್ಸ್ ಮಾತ್ರ ಅವ್ರು ತೊಗೊಂಡು ನುಂಗ್ಬೇಕಷ್ಟೇ. ಇದೆಲ್ಲ ಮಿಕ್ಕಿದೆಲ್ಲ ಪ್ರೊಸೀಜರ್ IUI procedure free ಇರುತ್ತೆ, ಡಾಕ್ಟರ್ಸ್ ಚಾರ್ಜಸ್ ಫ್ರೀ ಇರುತ್ತೆ, ವೀರ್ಯಾಣುಗಳು ನಾವು ಏನು ಮಾಡಬೇಕು ಘೃಣೀಕರಣ ಅದು ಫ್ರೀ ಇರುತ್ತೆ. ಕಂಪ್ಲೀಟ್ ಆಗಿ ಬಂದು ಅದ್ರ ಉಪಯೋಗ ಪಡ್ಕೋಬೇಕು.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೇತನದ ಬಗ್ಗೆ ಬಹಳ ವಿವರವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you so much.
ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು ಡಾಕ್ಟರ್ ಆಶಾ ಎಸ್ ವಿಜಯ್. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ. GarbhaGudi IVF centre, Bengaluru. Branches Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ 9108910832. Website www.garbhagudi.com.